ನಮಸ್ಕಾರ ಬಂಧುಗಳೇ, ಹಸ್ತರೇಖಾಶಾಸ್ತ್ರದಲ್ಲಿ ಹಲವಾರು ವಿಚಾರಗಳನ್ನು ತಿಳಿದುಕೊಳ್ಳೋದಕ್ಕಿದೆ. ಅದರಲ್ಲಿ ಕೆಲವೊಮ್ಮೆ ಒಂದೇ ಒಂದು ಚಿಹ್ನೆಯಿಂದ ನಮ್ಮ ಜೀವನವೇ ಬದಲಾಗುತ್ತದೆ. ಕೆಲವೊಮ್ಮೆ ಅಂತಹ ಚಿಹ್ನೆಗಳಿಂದ ನಮ್ಮ ಜೀವನವೇ ಬರ್ಬಾದಾಗಿ ಹೋಗುತ್ತೆ. ಅಂತಹ ಚಿಹ್ನೆ ಯಾವುದು, ಆ ಚಿಹ್ನೆ ಎಲ್ಲಿದ್ದಾಗ ಒಳ್ಳೆಯದು, ಎಲ್ಲಿದ್ದಾಗ ಕೆಟ್ಟದ್ದು ಎಂಬುದನ್ನು ತಿಳಿದುಕೊಂಡರೆ ನೀವು ನಿಮ್ಮ ಜೀವನದಲ್ಲಿ ಹಂಗೆ ಏನಾದರೂ ಅದೃಷ್ಟ ಬರುವುದಿದೆಯೋ ಅಥವಾ ದುರಾದೃಷ್ಟ ಬರುವುದಿದೆಯೋ ಎಂಬುದನ್ನು ತಿಳಿದುಕೊಂಡು ನಿಮ್ಮ ಜೀವನವನ್ನು ಯಾವ ರೀತಿ ಮುನ್ನಡೆಸಬೇಕೆಂಬುದನ್ನು ತಿಳಿದುಕೊಂಡರೆ ನಿಮ್ಮ ಜೀವನ ಸುಖವಾಗಿರುತ್ತೆ, ಸಂತೋಷವಾಗಿರುತ್ತೆ. ಆದುದರಿಂದ ನಿಮ್ಮ ಹಸ್ತಗಳನ್ನು ನೀವು ನೋಡಿ. ನಾನು ಇವತ್ತು ಹೇಳುವಂತಹ ಈ ಚಿಹ್ನೆಗಳು ಯಾವ ಪ್ರದೇಶದಲ್ಲಿ, ನಿಮ್ಮ ಕೈಯಲ್ಲಿ ಯಾವ ಜಾಗದಲ್ಲಿ ಇದೆ ಎಂಬುದನ್ನು ಗಮನವಿಟ್ಟು ಪರಿಶೀಲಿಸಿ. ಆಮೇಲೆ ನಾನು ಹೇಳುವುದನ್ನೆಲ್ಲ ನಿಧಾನವಾಗಿ ಕೇಳಿಸಿಕೊಂಡು ಅರ್ಥ ಮಾಡಿಕೊಂಡು ನಿಮ್ಮ ಜೀವನ ಯಾವ ರೀತಿ ಇದೆ ಎಂಬುದನ್ನು ತಿಳ್ಕೊಂಡು. BM futurology research ಸೆಂಟರ್ನವರ ಈ ವಿಡಿಯೋವನ್ನು ನಿಮಗೆ ತೋರಿಸುವುದಕ್ಕಿಂತ ಮೊದಲು
ನೋಡಿರಿ ನೋಡಿರಿ ಹಸ್ತವ ನೋಡಿರಿ, ಉದ್ಯೋಗ ಹಣ ಸೌಭಾಗ್ಯಗಳನ್ನು ತಿಳಿಯಲು ನಿಮ್ಮ ಹಸ್ತ ನೀವೇ ನೋಡಿ, ಕೈಯಲ್ಲದು ನಿಮ್ಮ ಜೀವನ.
ಎಲ್ಲರಿಗೂ Maniyat Times YouTube ಚಾನಲಿಗೆ ಸ್ವಾಗತ. ಇಂದು ನಾನು ಒಂದು ವಿಶೇಷ ಚಿಹ್ನೆಯ ಬಗ್ಗೆ ಹೇಳಬೇಕೆಂದಿದ್ದೇನೆ. ಅಂದರೆ ಅದು ಒಂದು ಇಂಗ್ಲೀಷ್ ಅಕ್ಷರದ ಚಿಹ್ನೆ. ಆ ಚಿಹ್ನೆ ಎಲ್ಲಿದ್ದಾಗ ಏನಾಗುತ್ತದೆ, ಯಾವ ರೀತಿಯ ಫಲಗಳನ್ನು ನೀವು ನಿರೀಕ್ಷೆ ಮಾಡ್ಬೋದು ಎಂಬುದನ್ನು ತಿಳಿಸಿಕೊಡುವುದೇ ಇಂದಿನ ಕಾರ್ಯಕ್ರಮ. ಅಂದರೆ ಯಾವುದೇ ಒಂದು ಚಿಹ್ನೆ ಹಸ್ತದ ಯಾವ ಭಾಗದಲ್ಲಿದ್ದಾಗ ಎಂತಹ ಪರಿಣಾಮವಾಗುತ್ತದೆ, ನಿಮಗೆ ಅದರ ಪರಿಣಾಮ ಹೇಗಿರುತ್ತದೆ ಎಂಬುದನ್ನು ತಿಳಿದುಕೊಂಡಾಗ ಜೀವನದಲ್ಲಿ ನೀವು ಸಂತೋಷವಾಗಿರಲು ಏನು ಮಾಡಬೇಕೆಂದು ತಿಳಿಯಲು ಸಾಧ್ಯ. ಅಥವಾ ನೀವು ಕಷ್ಟದಲ್ಲಿ ಏನು ಮಾಡಿದರೆ ನೀವು ಜೀವನದಲ್ಲಿ ಹೆಚ್ಚು ಅಭಿವೃದ್ಧಿಯಾಗಲು ಸಾಧ್ಯ ಎಂಬುದನ್ನು ತಿಳಿಯಬಹುದು. ಆದ್ದರಿಂದ ಇಂತಹ ವಿಚಾರಗಳನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಬರಬೇಕು. ಆಗಲೇ ನಿಮ್ಮ ಜೀವನದ ಬಗ್ಗೆ ನಿಮಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ಆದ್ದರಿಂದ ಈ ಕಾರ್ಯಕ್ರಮವನ್ನು ಬಿಡದೆ ಪೂರ್ತಿಯಾಗಿ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ನೀವಿನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube ಚಾನಲಲ್ಲಿ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುತ್ತದೆ. ಹಾಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವೀಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿ ಆಗ್ತೀರಿ, ಯಶಸ್ವಿ ಆಗ್ತೀರಿ, ಸಂತೋಷ ನಿಮಗೆ ಮತ್ತು ನಿಮ್ಮ ಸಂಸಾರಕ್ಕೆ ಸಂತೋಷ ಮತ್ತು ನೆಮ್ಮದಿ ದೊರೆಯುತ್ತದೆ. ಹಾಗೆಯೇ ಹಲವರು ಹಸ್ತರೇಖಾ ಸಾಮುದ್ರಿಕಾ ಶಾಸ್ತ್ರ ಮೂಲಕ ತಮ್ಮ ಭವಿಷ್ಯ ತಿಳಿಯಬೇಕೆಂದು ಆಸೆಪಟ್ಟು ನಮಗೆ ತಿಳಿಸ್ತಿದ್ದಾರೆ. ಹಾಗೆ ನಿಮಗೆ ಆಸಕ್ತಿ, ನಂಬಿಕೆ ಇದ್ದವರು ನೀವು ನಿಮ್ಮ ಮನೆಯಲ್ಲೇ ಕುಳಿತು ನಿಮ್ಮ ಹಸ್ತದ ಭವಿಷ್ಯವನ್ನು ತಿಳಿಯಲು ಸಾಧ್ಯವಿದೆ. ಅದಕ್ಕಾಗಿ ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ, ಹಾಯ್ ಅಂತ ಕಳಿಸಿ, ಎಸ್ ಅಂತ ಕಳಿಸಿ, ಅಥವಾ ನನಗೆ ಭವಿಷ್ಯ ತಿಳಿಯಬೇಕು ಅಂತಾದರೂ ಕಳಿಸಿ, ಏನಾದರೂ ಕಳಿಸಿ. ಕೂಡಲೇ ನಿಮಗೆ ನಾವು ಹೇಗೆ ಮಾಡಿದರೆ ನಿಮ್ಮ ಭವಿಷ್ಯ ನೀವು ಮನೆಯಲ್ಲೇ ಕುಳಿತು ತಿಳಿಯಲು ಸಾಧ್ಯ ಎಂಬ ವಿಚಾರವನ್ನು ತಿಳಿಸಿಕೊಡುತ್ತೇವೆ. ಅದರಂತೆ ನೀವು ಮಾಡಿದರೆ ನೀವು ನಿಮ್ಮ ಮನೆಯಲ್ಲೇ ಕುಳಿತು ನಿಮ್ಮ ಹಸ್ತದ ಭವಿಷ್ಯವನ್ನು ನೋಡಿ ತಿಳಿದುಕೊಂಡು ನೀವು ಅದನ್ನು ಅರ್ಥ ಮಾಡಿಕೊಳ್ಳುವ ರೀತಿಯಲ್ಲಿ ಬರೆದು ನಿಮಗೆ ಕಳಿಸಿಕೊಡುತ್ತೇವೆ. ಹಾಗೆ ನೀವು ಇದರಲ್ಲಿ ನಾನು ನಿಮಗೆ ತಿಳಿಸುವಂತೆ ನೀವು ಮಾಡಿದರೆ ನಿಮಗೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ನೋಡಲು ಸಾಧ್ಯವಾಗುತ್ತದೆ. ಹೀಗೆ ನಿಮಗೆ ಭವಿಷ್ಯ ತಿಳಿಯಲು ಆಸಕ್ತಿ ಇದ್ದರೆ, ನಂಬಿಕೆ ಇದ್ದರೆ ಕೂಡಲೇ Maniyat Times YouTube ಚಾನಲಿನ ಈ ನಂಬರಿಗೆ, ಇಲ್ಲಿ ಕೊಟ್ಟಿರೋ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ಈಗ ನಾನು ವಿಷಯಕ್ಕೆ ಬರ್ತಿದ್ದೇನೆ. ಸಾಮಾನ್ಯವಾಗಿ mystery of letter X in palm ಅಂತ, ಅಂದರೆ ಹಸ್ತದಲ್ಲಿರುವ ಎಕ್ಸ್ ಚಿಹ್ನೆಯ ಮಹತ್ವ ಏನು ಎಂಬುದನ್ನು ತಿಳಿಸಿಕೊಡುವುದೇ ಇಂದಿನ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಅಂದರೆ ಎಲ್ಲರೂ ಹೇಳ್ತಾರೆ, ನನ್ನ ಕೈಯಲ್ಲಿ ಅಂಥ ಚಿಹ್ನೆ ಇದೆ, ಇಂಥ ಚಿಹ್ನೆ ಇದೆ, ನನ್ನ ಕೈಯಲ್ಲಿ ನೀವು ಹೇಳಿದಾಗೆ ಎಕ್ಸ್ ಚಿಹ್ನೆ ಇದೆ, ಇಂಟು ಚಿಹ್ನೆ ಇದೆ, ಪ್ಲಸ್ ಚಿಹ್ನೆ ಇದೆ ಅಂತೆಲ್ಲ ಹೇಳ್ತಾರೆ. ಆದರೆ ಈ ಚಿಹ್ನೆಗಳು ಎಲ್ಲಿ ಬಂದಾಗ ಅದು ಫಲಕಾರಿ, ಎಲ್ಲಿ ಯಾವ ಜಾಗದಲ್ಲಿ ಬಂದವಾಗ ಅದು ಫಲಕಾರಿ ಅಲ್ಲ ಎಂಬುದನ್ನು ನೀವು ತಿಳ್ಕೊಬೇಕು. ಅದಕ್ಕಾಗಿ ಈ ಕಾರ್ಯಕ್ರಮವನ್ನು ಪೂರ್ತಿಯಾಗಿ ನೋಡಿ. ಈಗ ನಾನು ನೋಡ್ತಿದ್ದೀನಿ, ನಿಮಗೆ ಗೊತ್ತಿದ್ದಂಗೆ ಬುಧ ಪರ್ವ, ಸೂರ್ಯಪರ್ವ, ಶನಿ ಪರ್ವ ಹಾಗೂ ಗುರುಪರ್ವ, ಶುಕ್ರಪರ್ವ, ಮಂಗಳ, ಮಂಗಳ 2 ಮತ್ತು ಈ ಚಂದ್ರ ಪರ್ವ, ಇಷ್ಟು ಪರ್ವಗಳಿದೆ. ಇಲ್ಲಿರುವಂಥ ರಾಹು ಪರ್ವವೂ ಇದೆ, ಇಲ್ಲಿ ಕೇತು ಪರ್ವವೂ ಇದೆ. ಆದರೆ ಈ ಎಲ್ಲ ಪರ್ವದಲ್ಲೂ ಎಲ್ಲಿ ಬಂದಾಗ ನಿಮಗೆ ಈ ಎಕ್ಸ್ ಚಿಹ್ನೆ ಫಲಕಾರಿಯಾಗಿ ನಿಮಗೆ ಅನುಕೂಲವಾಗುತ್ತದೆ ಎಂಬುದನ್ನು ತಿಳ್ಕೊಬೋದು. ಅದಕ್ಕಾಗಿ ನಾವು ಏನು ಮಾಡೋಣ, ಈಗ ನಾವು ಗುರುಪರ್ವದ ಕಡೆ ಹೋಗೋಣ. ಗುರುಪರ್ವ ನಿಮ್ಗೆ ಗೊತ್ತಿದೆ, ನಮ್ಮ ತೋರು ಬೆರಳ ಕೆಳಗಿರುವುದೇ ಗುರುಪರ್ವ. ಗುರುಪರ್ವದಲ್ಲಿ ಏನೆಂದರೆ ಇಂತಹ ಒಂದು ಚಿಹ್ನೆ, ಗುರುಪರ್ವದಲ್ಲಿ ಇಂತಹ ಒಂದು ಇಂಟು ಚಿಹ್ನೆ, ಇಂತಹ ಚಿಹ್ನೆ ಗುರುಪರ್ವದಲ್ಲಿದ್ದರೆ, ಆ ಗುರುಪರ್ವ ಉಬ್ಬಿದಂತೆ ಇದ್ದು ಇಂತಹ ಒಂದು ಚಿಹ್ನೆ ಇದ್ದರೆ ಅವರು ನಾಯಕತ್ವ ಗುಣವುಳ್ಳವರಾಗಿರುತ್ತಾರೆ. ನಾಯಕತ್ವ, ಯಾವುದೋ ಒಂದು ಲೀಡಿಂಗ್, ಯಾವುದೋ ಒಂದು ಪಕ್ಷದಾಗಲಿ ಅಥವಾ ಯಾವುದೇ ಕಾರ್ಯಕ್ರಮವಾಗಲಿ ಎಲ್ಲದರಲ್ಲೂ ನಾಯಕತ್ವವನ್ನು ವಹಿಸಿಕೊಳ್ಳುತ್ತಾರೆ. ಜನಗಳನ್ನು ಒಟ್ಟು ಸೇರಿಸುತ್ತಾರೆ, ಜನಗಳ ಪ್ರೀತಿ ವಿಶ್ವಾಸ ಗಳಿಸುತ್ತಾರೆ. ಆಧ್ಯಾತ್ಮಿಕ ವಿಚಾರಗಳಲ್ಲಿ ಹೆಚ್ಚಿನ ಒಲವಿರುತ್ತದೆ ಅವರಿಗೆ. ಆಧ್ಯಾತ್ಮಿಕ ದೇವರ ವಿಷಯಗಳಲ್ಲಿ, ದೇವಸ್ಥಾನ ಬಗ್ಗೆ ಹೆಚ್ಚಿನ ಒಲವನ್ನು ತೋರಿಸುತ್ತಾರೆ. ಹಾಗೆ ನೋಡಿ, ಇವರು ಜನರ ಪ್ರೀತಿಯನ್ನು ಗಳಿಸಿ ಜನರಿಂದ ಜನರಿಗಾಗಿ ಎಂಬಂತೆ ಇವರು ಜನರ ನಡುವೆ ಬಾಳುತ್ತಾರೆ. ಅಂದರೆ ಜನರ ಪ್ರೀತಿ ವಿಶ್ವಾಸವನ್ನು ಗಳಿಸಿ ಗೌರವಕ್ಕೆ ಪಾತ್ರರಾಗುತ್ತಾರೆ. ಈ ಚಿಹ್ನೆ ಇದ್ದಾಗ, ಎಲ್ಲೇ ಗುರುಪರ್ವ ಚೆನ್ನಾಗಿದ್ದು ಉಬ್ಬಿದಂತಿದ್ದು, ಈ ಚಿಹ್ನೆ ಇದ್ದಾಗ ಅವರು ಪ್ರೀತಿ ಗಳಿಸು ಸಂತೋಷದಿಂದ ಜನರ ಪ್ರೀತಿ ವಿಶ್ವಾಸ ಗಳಿಸುತ್ತಾರೆ. ಹಾಗೆ ದಾಂಪತ್ಯ ಜೀವನವು ಇವರಿಗೆ ಸಂತೋಷದಾಯಕವಾಗಿರುತ್ತದೆ. ಈಗ ಅವರ ಸಂತೋಷ, ಜನರ ಪ್ರೀತಿ ವಿಶ್ವಾಸ ಗಳಿಸುವುದರೊಂದಿಗೆ ಇವರ ದಾಂಪತ್ಯ ಜೀವನವು ಸುಖ ಸಂತೋಷದಿಂದ ಕೂಡಿರುತ್ತದೆ. ಹಾಗೆಯೇ ಅವರು ಹಣವನ್ನು ಗಳಿಸಿ ಹಣವಂತರಾಗುವಂತಹ ಸೂಚನೆಯೂ ಇದಾಗಿದೆ. ಹಣವಂತರಾಗುವಂಥ ಸೂಚನೆಯೂ ಇದಾಗಿದೆ. ಗುರುಪರ್ವ ಉಬ್ಬಿದಂತಿದ್ದು, ಗುರುಪರ್ವವು ಯಾವ ದೋಷಫಲದ ಚಿಹ್ನೆಗಳು ಇಲ್ಲದೆ ಇಂತಹ ಒಂದು ಇಂಟು ಚಿಹ್ನೆ ಇದ್ದರೆ ಅವರಿಗೆ ನಾನು ಹೇಳಿದ ಎಲ್ಲ ಸೌಭಾಗ್ಯಗಳು ದೊರೆಯಲಿದೆ. ಹಾಗೆ ನೋಡಿ, ಪ್ರಸಿದ್ಧಿ ಮತ್ತು ಖ್ಯಾತಿಯನ್ನು ಪಡೆಯುತ್ತಾರೆ, ಪ್ರಸಿದ್ಧರಾಗುತ್ತಾರೆ, ಖ್ಯಾತಿಯನ್ನು ಪಡೆಯುತ್ತಾರೆ. ಇದು ಸಾಮಾನ್ಯವಾಗಿ ಗುರುಪರ್ವದಲ್ಲಿ, ಉತ್ತಮ ಫಲದ ಗುರುಪರ್ವದಲ್ಲಿ ಎಕ್ಸ್ ಚಿಹ್ನೆ ಇದ್ದಾಗ ಇರುವಂತಹ ಸೂಚನೆಗಳು. ಇನ್ನು ಹಸ್ತದ ಮಧ್ಯ ಅಂದರೆ ನಾವೀಗ ಹೇಳ್ತೀವಿ, ಹಸ್ತದ ಮಧ್ಯ ಅಂದರೆ ಅದನ್ನು ನಾವು ರಾಹುಪರ್ವ ಇಲ್ಲಿ ಇರುತ್ತೆ. ಆವಾಗ ಇಲ್ಲಿ ಬಂದಾಗ ಇಲ್ಲಿ ಹೀಗೆ ಚಿಹ್ನೆ, ಎರಡಕ್ಕೂ ಗೆರೆಗೂ ತಾಗಬಾರದು, ಈ ಎರಡು ಗೆರೆಗಳಿಗೂ ತಾಗಬಾರದು. ಹೀಗೆ ಮಧ್ಯದಲ್ಲಿ ರಾಹುಪರ್ವದಲ್ಲಿ ಇಂತಹ ಒಂದು ಚಿಹ್ನೆ ಇದ್ದರೆ ಇವರು ಉತ್ತಮ ಯಾವುದೇ ಕೆಲಸ ಮಾಡಿದರೂ ಉತ್ತಮವಾದಂತಹ ಹೆಚ್ಚಿನ ಪ್ರತಿಫಲವನ್ನು ಪಡೆಯುತ್ತಾರೆ. ಇವರು ಮಾಡುವ ಕೆಲಸದಿಂದ ಅವರಿಗೆ ಉತ್ತಮ ಪ್ರತಿಫಲವೂ ದೊರೆಯುತ್ತದೆ. ವ್ಯಾಪಾರ ವ್ಯವಹಾರ ಮಾಡಿದರೆ ಹೆಚ್ಚಿನ ಲಾಭವನ್ನು ಗಳಿಸುತ್ತಾರೆ.
ಅಂದರೆ ಅವರಿಗೆ ವ್ಯಾಪಾರ ವ್ಯವಹಾರದಿಂದ ಹೆಚ್ಚಿನ ಲಾಭವೂ ಬರುತ್ತದೆ. ಈಗ ನೋಡಿ, ರಾಹು ಪರ್ವದಲ್ಲಿ ಅಥವಾ ಈ ಎಕ್ಸ್ ಚಿಹ್ನೆ ಇದ್ದಾಗ ಅವರು ವ್ಯಾಪಾರ ವ್ಯವಹಾರದಿಂದ ಹೆಚ್ಚು ಧನವನ್ನು ಸಂಪಾದನೆ ಮಾಡುತ್ತಾರೆ. ಯಾವುದೇ ಕೆಲಸ ಮಾಡಿದರೂ ಉತ್ತಮವಾದಂತಹ ಪ್ರತಿಫಲವನ್ನು ಪಡೆಯುತ್ತಾರೆ ಎಂಬುದರ ಸೂಚನೆ. ಈಗಾಯಿತು, ಎರಡು ಪರ್ವಗಳಲ್ಲಿ ಎಕ್ಸ್ ಚಿಹ್ನೆಗಳು ಬಂದಾಗ ಏನಾಗುತ್ತದೆ ಎಂಬುದನ್ನು ತಿಳಿದುಕೊಂಡಿದ್ದೀರಿ. ಈಗ ನೋಡಿ, ಶನಿ ಪರ್ವದಲ್ಲಿ ನಿಮ್ಗೆ ಗೊತ್ತಿದೆ, ನಡುಬೆರಳ ಕೆಳಗಿರುವುದೇ ಶನಿ ಪರ್ವ. ಶನಿ ಪರ್ವ ನಡುಬೆರಳ ಅಲ್ಲಿ ಒಂದು ಇಂಟು ಚಿಹ್ನೆ ಇದ್ದರೆ ನೋಡಿ, ಇದು ಶನಿ ಬೆರಳು, ಶನಿ ಬೆರಳ ಕೆಳಗಿರುವಂಥ ಅಲ್ಲಿ ಒಂದು ಇಂಟು ಚಿಹ್ನೆ ಇದ್ದರೆ, ಎಲ್ಲಿ ನಮ್ಮ ಶನಿ ಪರ್ವದಲ್ಲಿ ಒಂದು ಇಂಟು ಚಿಹ್ನೆ ಇದ್ದರೆ, ಇಷ್ಟೊತ್ತು ನಾನು ಹೇಳಿದ್ದು ನಿಮಗೆ ಲಾಭದ ಸೂಚನೆಗಳು, ಹೆಸರು ಬರುವಂತಹ ಸೂಚನೆಗಳು. ಆದರೆ ಈಗ ಹೇಳಿದ್ದು ನಷ್ಟದ ಸೂಚನೆ. ಅಂದರೆ ಇದು ಅವರ ಹಸ್ತದಲ್ಲಿದ್ದರೆ, ಯಾರ ಹಸ್ತದಲ್ಲಿ ಇರುತ್ತೋ ಅವರ ಹಸ್ತದಲ್ಲಿ ಶನಿ ಪರ್ವದಲ್ಲಿ ಎಕ್ಸ್ ಚಿಹ್ನೆ ಇದ್ದರೆ ಅದು ಅವರು ಮಾಡುವ ಕೆಲಸ ಕಾರ್ಯಗಳಲ್ಲಿ ನಷ್ಟ ಸಂಭವಿಸುತ್ತದೆ. ವ್ಯಾಪಾರ ವ್ಯವಹಾರ ಮಾಡಿದರೆ ನಷ್ಟವಾಗುತ್ತದೆ, ಕೆಲಸ ಮಾಡೋಕ್ಕೋದರೆ ಸಮಸ್ಯೆಗಳು ಎದುರಾಗುತ್ತದೆ. ಆದರೆ ಅವರ ಹಸ್ತದಲ್ಲಿ ಬೇರೆ ರೀತಿಯ ಚಿಹ್ನೆ ಹೀಗೆ ನೋಡಿ, ಇಷ್ಟಿದ್ದರೆ, ಅಂದರೆ ವೈ ರೂಪದಲ್ಲಿ ಚಿಹ್ನೆ ಇದ್ದರೆ, ವೈ ಈ ಥರ ಚಿಹ್ನೆ ಇದ್ದರೆ, ವೈ ರೀತಿಯಲ್ಲಿ ಚಿಹ್ನೆ ಇದ್ದರೆ ಒಳ್ಳೆಯ ಫಲ ಎಂದು ಹೇಳಬೇಕು. ಇಂಟು ಚಿಹ್ನೆ ಇದ್ದಾಗ ಅಂಥ ಫಲ ಕೊಟ್ಟರೆ, ವೈ ಚಿಹ್ನೆ ಇದ್ದಾಗ ಅದು ಉತ್ತಮ. ಅವರ ಮಾಡುವ ಕೆಲಸದಲ್ಲಿ ಸಮಸ್ಯೆಗಳನ್ನು ಪರಿಹರಿಸಿಕೊಂಡು ಮುಂದೆ ಹೋಗಲು ಇಂತಹ ಚಿಹ್ನೆ ಇದ್ದರೆ ಸಾಧ್ಯವಾಗುತ್ತದೆ ಎಂಬುದರ ಸೂಚನೆ. ಅಂದರೆ ಯಾವಾಗಲೂ ಎಕ್ಸ್ ಚಿಹ್ನೆ ಅಲ್ಲ, ವೈ ಚಿಹ್ನೆ ಇದ್ದಾಗ ಅವರಿಗೆ ಅನುಕೂಲ. ಆದರೆ ಎಕ್ಸ್ ಚಿಹ್ನೆ ಇದ್ದಾಗ ಅವರಿಗೆ ನಷ್ಟ, ಕಷ್ಟಗಳು ಬರುವಂತಹ ಸಾಧ್ಯತೆ ಇದೆ. ಈಗ ಸೂರ್ಯಪರ್ವ ನಿಮ್ಗೆ ಗೊತ್ತಿದೆ. ಸೂರ್ಯಪರ್ವ ಈ ಯಾವುದೇ ಪರ್ವದಲ್ಲಿ ಈ ಸೂರ್ಯಪರ್ವ ಉಬ್ಬಿದ್ದು ಒಳ್ಳೆ ಚೆನ್ನಾಗಿ ಫಲದಾಯಕವಾಗಿದ್ದರೆ ಅದರಲ್ಲಿ ಒಂದು ಇಂಟು ಚಿಹ್ನೆ ಇದ್ದರೆ, ನಿಮ್ಗೆ ಗೊತ್ತಿದೆ, ಉಂಗುರ ಬೆರಳನ್ನು ನಾವು ಸೂರ್ಯ ಬೆರಳು ಅಂತೀವಿ. ಆ ಸೂರ್ಯ ಬೆರಳ ಕೆಳಗಿರುವುದೇ ಸೂರ್ಯಪರ್ವ. ಅಲ್ಲಿ ಹೀಗೊಂದು ಇಂಟು ಚಿಹ್ನೆ ಇದ್ದರೆ ನಿಮಗೆ ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವಂತಹ ಶಕ್ತಿ ಇವರಿಗಿರುತ್ತದೆ ಎಂಬುದು ಈ ಎಕ್ಸ್ ಚಿಹ್ನೆಯ ಸೂಚನೆ. ಅಂದರೆ ಯಾವುದೇ ಒಂದು ಕೆಲಸ ಕಾರ್ಯವನ್ನು ಅಥವಾ ಏನೇ ಆಗಲಿ, ಅದರಲ್ಲಿ ಒಂದು ಮದುವೆ ವಿಚಾರವಾಗಿರ್ಬೋದು, ಒಂದು ಕೆಲಸದ ವಿಚಾರವಾಗಿರ್ಬೋದು, ಸರಿಯಾದ ಸಮಯದಲ್ಲಿ ಸಂದರ್ಭಕ್ಕೆ ತಕ್ಕಂತೆ ನಿರ್ಧಾರ ತೆಗೆದುಕೊಂಡು ಅದರಲ್ಲಿ ಯಶಸ್ವಿಯಾಗುವಂತಹ ಸೂಚನೆ ಈ ಎಕ್ಸ್ ಚಿಹ್ನೆ. ಎಲ್ಲಿ? ಸೂರ್ಯಪರ್ವದಲ್ಲಿ ಎಕ್ಸ್ ಚಿಹ್ನೆ. ಹಾಗೆಯೇ ಉತ್ತಮ ಉದ್ಯೋಗದಲ್ಲಿ ಎದುರಾಗುವಂತಹ ಸಮಸ್ಯೆಗಳ ಇದ್ದರೆ ಪರಿಹಾರವಾಗುತ್ತದೆ. ಇವರಿಗೆ ಮಾಡುತ್ತಿರುವ ಉದ್ಯೋಗದಲ್ಲಿ ಯಾವುದಾದರೂ ಸಮಸ್ಯೆ ಎದುರಾದರೂ ಬೇಗನೆ ಪರಿಹಾರವಾಗಿ ಅವರಿಗೆ ಅನುಕೂಲವಾಗುತ್ತದೆ. ಮತ್ತೆ ಇನ್ನು ನೋಡಿ, ಇದೇ ಅವರಿಗೆ ಇಲ್ಲಿ ನಕ್ಷತ್ರ ಚಿಹ್ನೆ ಇದ್ದರೆ, ಈ ನಕ್ಷತ್ರ ಚಿಹ್ನೆ ಇದ್ದರೆ ಅಂದರೆ ಅವರಿಗೆ ಇಂಟು ಚಿಹ್ನೆ ಇದ್ದಾಗ ಬೇಗನೆ ನಿರ್ಧಾರವಾಗುತ್ತೆ, ಎಲ್ಲವೂ ಪರಿಹಾರವಾಗುತ್ತದೆ. ನಕ್ಷತ್ರ ಚಿಹ್ನೆ ಇದ್ದರೆ ಅವರಲ್ಲಿ ಪರಿಹಾರವಾಗುವುದು ಅಂತದ್ದು ಬಹಳ ತಡವಾಗುತ್ತದೆ. ಅಂದರೆ ಅದು ಪರಿಹಾರವಾಗುತ್ತದೆ, ಆದರೆ ನಕ್ಷತ್ರ ಚಿಹ್ನೆಯಿಂದ ಉದ್ಯೋಗದಲ್ಲಿನ ಸಮಸ್ಯೆಗಳು ನಿಧಾನವಾಗಿ ಪರಿಹಾರವಾಗುವುದೆನ್ನುವುದನ್ನು ತಿಳಿಯಬೇಕು. ಅಂದರೆ ಇಂಟು ಚಿಹ್ನೆ ಒಳ್ಳೆಯದು, ನಕ್ಷತ್ರ ಚಿಹ್ನೆ ಸ್ವಲ್ಪ ನಿಧಾನಗತಿಯದ್ದು ಎಂಬುದನ್ನು ತಿಳಿಯಬೇಕು. ಎಲ್ಲಿ? ಸೂರ್ಯಪರ್ವದಲ್ಲಿ ದರವಾಗುವುದು. ಬುಧ ಪರ್ವದಲ್ಲಿದ್ದರೆ, ಬುಧ ಪರ್ವದಲ್ಲಿ ಇಂಟು ಚಿಹ್ನೆ ಎಲ್ಲಿದೆ? ಕಿರುಬೆರಳ ಕೆಳಗಿರುವುದೇ, ಕಿರುಬೆರಳು ಅಥವಾ ಬುಧ ಬೆರಳ ಕೆಳಗಿರುವುದೇ ಬುಧ ಚಿಹ್ನೆ. ಅಲ್ಲಿ ಏನಾದರೂ ಒಂದು ಇಂಟು ಚಿಹ್ನೆ ಇದ್ದರೆ ಅವರಿಗೆ ಇವರು ಮಾಡುವ ಕೆಲಸದಲ್ಲಿ ಎಲ್ಲವೂ ನಿಧಾನವಾಗಿರುತ್ತದೆ. ಅವರು ಕೆಲಸ ಮಾಡಿದರೆ, ವ್ಯಾಪಾರ ಮಾಡಿದರೆ ಲಾಭ ಬರೋದು ನಿಧಾನವಾಗಿರುತ್ತದೆ. ಯಾವುದಾದ್ರು ಉದ್ಯೋಗ ಮಾಡಿದರೆ ಅವರಿಗೆ ಅದರಲ್ಲಿ ಯಶಸ್ವಿ ಯಾವುದು ನಿಧಾನವಾಗಿರುತ್ತದೆ. ಏನೇ ಮಾಡಲಿ ಅವರು ಅದೆಲ್ಲವೂ ನಿಧಾನವಾಗುತ್ತದೆ ಎಂಬುದರ ಸೂಚನೆ. ಎಲ್ಲಿ? ಬುಧ ಬೆರಳ ಕೆಳಗೆ ಈ ಥರ ನಕ್ಷತ್ರ ಚಿಹ್ನೆ ಅಲ್ಲ, ಈ ಥರ ಇಂಟು ಚಿಹ್ನೆ ಇದ್ದರೆ ಬುಧ ಪರ್ವದಲ್ಲಿದ್ದಾಗ ಎಲ್ಲವೂ ನಿಧಾನ, ಎಲ್ಲವೂ ನಿಧಾನವಾಗಿ ನಡೆಯುತ್ತದೆ ಎಂಬುದರ ಸೂಚನೆ. ಆದರೂ ಅವರು ಕೊನೆಗೆ ಯಶಸ್ಸನ್ನು ಸಾಧಿಸುತ್ತಾರೆ. ಮೊದಮೊದಲು ನಿಧಾನವಾಗಿದ್ದರೂ ಕ್ರಮೇಣ ಅವರು ಯಶಸ್ಸನ್ನಾಗಿ ಅವರು ಸಾಕಷ್ಟು ಹಣವನ್ನು ಸಂಪಾದನೆ ಮಾಡುತ್ತಾರೆ ಎಂಬುದರ ಸೂಚನೆ. ಇನ್ನು ಚಂದ್ರಪರ್ವದಲ್ಲಿದ್ದರೆ, ಚಂದ್ರಪರ್ವದಲ್ಲಿ ಎಕ್ಸ್ ಚಿಹ್ನೆ, ಇದು ನಿಮಗೆ ಗೊತ್ತಿದೆ, ಇದೇ ಚಂದ್ರಪರ್ವ. ಇಲ್ಲಿ ಎಕ್ಸ್ ಚಿಹ್ನೆ ಇದ್ದರೆ, ಎಕ್ಸ್ ಚಿಹ್ನೆ ಇದ್ದರೆ, ಚಂದ್ರಪರ್ವದಲ್ಲಿ ಎಕ್ಸ್ ಚಿಹ್ನೆ ಇದ್ದರೆ ಇವರಿಗೆ ಒಂದು ಅಪಾಯ ಎದುರಾಗಲಿದೆ ಎಂಬುದರ ಸೂಚನೆ. ನೀರಿನಲ್ಲಿ ಹೋದರೆ ಅಪಾಯವಾಗುವಂಥದ್ದು ಅವರಿಗೆ ಇದರ ಸೂಚನೆ. ನೀರಿನಲ್ಲಿ ಅವರಿಗೆ ಅಪಾಯವಿದೆ ಎಂಬುದರ ಸೂಚನೆ. ಹಾಗೆಯೇ ಹೊರದೇಶಕ್ಕೆ ಹೋಗುವಂತಹ ಸಾಧ್ಯತೆ ಇದೆ. ಹೊರದೇಶಕ್ಕೆ ಹೋದರೂ ಅವರನ್ನು ಸಮಸ್ಯೆಗಳು ಬಿಡುವುದಿಲ್ಲ. ಹೊರದೇಶಕ್ಕೆ ಹೋದರೂ ಸಮಸ್ಯೆಗಳು ಬಿಡುವುದಿಲ್ಲ. ಆದುದರಿಂದ ಇವರು ಯಾರನ್ನು ನಂಬಬಾರದು. ಇವರು ಇಂತಹ ಚಿಹ್ನೆ ಇರುವವರು ಬೇರೆಯವರನ್ನು ಅತಿಯಾಗಿ ನಂಬಿ ಅವರ ಜೊತೆಗೆ ಸೇರಿ ಯಾವುದೇ ವ್ಯವಹಾರ ನಡೆಸುವುದು ಒಳ್ಳೆಯದಲ್ಲ. ಅಂದರೆ ನಿಮ್ಮ ಚಂದ್ರಪರ್ವದಲ್ಲಿ ಎಕ್ಸ್ ಚಿಹ್ನೆ ಇದ್ದವರು ಬೇರೆಯವರೊಂದಿಗೆ ಸೇರಿ ವ್ಯವಹಾರ ನಡೆಸುವುದು ಒಳ್ಳೆಯದಲ್ಲ, ಅವರಿಗೆ ಅದರಿಂದ ಲಾಭವಾಗುವುದಿಲ್ಲ ಎಂಬ ನಂಬಿಕೆ ಇರಬೇಕು. ನೀರಿನಲ್ಲಿ ಆಟವಾಡೋಕ್ಕೆ ಹೋದರೆ ಅದು ಎಚ್ಚರಿಕೆಯಿಂದ ಇರಬೇಕು ಎಂಬುದರ ಸೂಚನೆಯಾಗಿದೆ. ಇನ್ನು ಈಗ ನಾವು ಆಯಿತು, ಇಷ್ಟು ಪರ್ವಗಳೆಲ್ಲ ಆಯಿತು. ಇನ್ನು ನಿಮಗೆ ಗೊತ್ತು, ಇದು ಶುಕ್ರಪರ್ವ. ಶುಕ್ರಪರ್ವ ಇಲ್ಲಿದೆ, ಹೆಬ್ಬೆಟ್ಟಿನ ಕೆಳಗಿರುವಂಥದ್ದೇ ಶುಕ್ರಪರ್ವ. ಇಲ್ಲಿ ಇಂಟು ಚಿಹ್ನೆ, ಇಲ್ಲಿ ಎಕ್ಸ್ ಚಿಹ್ನೆ ಇದ್ದರೆ, ಅವರಿಗೆ ಇವರ ದಾಂಪತ್ಯ ಜೀವನ ಸುಖವಾಗಿರುತ್ತದೆ. ಆದರೆ ದಾಂಪತ್ಯ ಜೀವನ ಸುಖವಾಗಿರುತ್ತದೆ, ಕ್ರಮೇಣ ಅದರಲ್ಲಿ ಸಮಸ್ಯೆ ಕಾಣಿಸಿಕೊಳ್ಳುವಂತಹ ಸಾಧ್ಯತೆಗಳಿವೆ. ಮೊದಲು ಮೊದಲು ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ, ಬರುಬರುತ್ತಾ ದಾಂಪತ್ಯ ಜೀವನದಲ್ಲಿ ಸಮಸ್ಯೆ ಆಗುವಂತಹ ಸೂಚನೆ ಇದಾಗಿದೆ. ಆದುದರಿಂದ ಯಾವುದೇ ಸಂಗಾತಿಗಳೊಂದಿಗೆ, ತಮ್ಮ ಯಾರೇ ಗಂಡ ಆದರೆ ಹೆಂಡತಿಯೊಂದಿಗೆ, ಹೆಂಡತಿಯಾದರೆ ಗಂಡನೊಂದಿಗೆ ಪರಸ್ಪರ ನಂಬಿಕೆ ವಿಶ್ವಾಸದಿಂದ ಜೀವನ ನಡೆಸಬೇಕಾಗಿದ್ದು ಅತಿ ಮುಖ್ಯ ಎಂಬ ಸೂಚನೆ ಇದು. ಇಲ್ಲದಿದ್ದರೆ ವಿರಸ ಏರ್ಪಟ್ಟು ಜೀವನದಲ್ಲಿ ನೀವು ಬಯಸಿದ್ದನ್ನು ಪಡೆಯಲು ಸಾಧ್ಯವಾಗದೆ ಜೀವನವು ನಿರಾಸೆಯಲ್ಲಿ ಕೊನೆಗೊಳ್ಳಬರುತ್ತದೆ ಎಂಬುದರ ನೆನಪಿರಲಿ ಇಂತಹ ಸೂಚನೆಗಳು. ಅಂದರೆ ಇದೆಲ್ಲವೂ ಹಸ್ತದಲ್ಲಿ ಕಾಣುವ ಅಪರೂಪದ ಚಿಹ್ನೆಗಳಾದರೂ ಸಹ ಈ ಚಿಹ್ನೆಗಳಿಗೆ ತನ್ನದೇ ಆದಂತಹ ಫಲಸೂಚನೆಗಳಿವೆ. ಆದರೆ ಈ ಫಲಗಳು ಯಾವುದೇ ಪರ್ವದಲ್ಲಿದ್ದರೂ ಆ ಪರ್ವ ಚೆನ್ನಾಗಿದ್ದಾಗ ಮಾತ್ರ ಉತ್ತಮ ಫಲಗಳನ್ನು ಪಡೆಯಲು ಸಾಧ್ಯ. ಯಾವುದೇ ದೋಷ ಫಲಗಳು ಇಲ್ಲದೇ ಇದ್ದಾಗ ಮಾತ್ರ ಇಂತಹ ಫಲಗಳನ್ನು ಪಡೆಯಲು ಸಾಧ್ಯ. ಆದರೆ ನಿಮಗೆ ದುರಾದೃಷ್ಟ ಇದ್ದರೆ ಈ ಇಂತಹ ಪರ್ವಗಳು ತಗ್ಗಾಗಿದ್ದರೂ ನಿಮಗೆ ತೊಂದರೆ ಆಗುತ್ತದೆ. ತಗ್ಗಾಗಿದ್ದು ಫಲ ಹೆಚ್ಚಿನ ಉಬ್ಬಿದಂತೆ ಇಲ್ಲದಿದ್ದರೆ ಅದರಿಂದ ತೊಡಕಾಗಬಹುದು. ಇಂತಹ ವಿಚಾರಗಳನ್ನು ಇನ್ನೂ ಅಷ್ಟಿವೆ, ಅವುಗಳನ್ನೆಲ್ಲ ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗುತ್ತೇವೆ. ನೀವು ಇನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರಲು ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಲು ಸಾಧ್ಯವಾಗುತ್ತದೆ. ಹಾಗೆಯೇ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ ಶೇರ್ ಮಾಡಲು ಮರೆಯಬೇಡಿ. ಅದೇ ರೀತಿ ನಿಮಗೆ ಭವಿಷ್ಯ ತಿಳಿಯುವ ಆಸಕ್ತಿ ಇದ್ದರೆ ನಿಮ್ಮ ಮನೆಯಲ್ಲೇ ಕುಳಿತು ನೀವು ನಿಮ್ಮ ಭವಿಷ್ಯವನ್ನು ನೋಡಬಹುದು. ಅದಕ್ಕಾಗಿ ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ನಿಮಗೆ ಕೂಡಲೇ ಏನು ಮಾಡಿದರೆ ನಿಮ್ಮ ಭವಿಷ್ಯವನ್ನು ನೀವು ಮನೆಯಲ್ಲೇ ಕುಳಿತು ತಿಳಿದುಕೊಳ್ಳಲು ಸಾಧ್ಯ ಎಂಬುದನ್ನು ತಿಳಿಸುತ್ತವೆ. ಅದರಂತೆ ಮುಂದುವರೆದರೆ ನಿಮ್ಮ ಭವಿಷ್ಯವನ್ನು ನೀವು ನಿಮ್ಮ ಮೊಬೈಲ್ನಲ್ಲಿಯೇ ನೋಡಿ ನೀವು ಮುಂದಿನ ಜೀವನದ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳಬಹುದು. ಏನು ಮಾಡಿದರೆ ನೀವು ಒಳ್ಳೆಯದಾಗುತ್ತೆ ಎಂಬುದನ್ನು ತಿಳಿದುಕೊಂಡು ನಿಮ್ಮ ಭವಿಷ್ಯವನ್ನು ನೀವು ರೂಪಿಸಿಕೊಳ್ಳಬಹುದು. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.